ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನಮ್ಮ ತೋಟದಲ್ಲಿ ಮೇಕೆ ಕಾಲು ಸೂಪ್ ರೆಡಿ ಆಗ್ತಾ ಇದೆ. ಇವತ್ತು ಬನ್ನಿ ಪಟ ಪಟ ಅಂತ ಮಾಡ್ಕೊಂಡು ಬ್ಯಾಟಿಂಗ್ ಮಾಡೋಣ. ಸ್ನೇಹಿತರೆ, ಕಾಲು ಸೂಪಿಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಇವಾಗ ಫಸ್ಟು ಕಾಲನ್ನ ಬೇಯಿಸ್ಕೋಬೇಕು. ನೀರೊಳಗಡೆ ಕಾಲು ಸ್ವಲ್ಪ ಅರಿಶಿನ ಪುಡಿ, ಸಾಲ್ಟ್ ಹಾಕಿ ಬೇಯಕ್ಕೆ ಹಾಕೋಣ. ಆಮೇಲೆ ಹೇಗೆ ರೆಡಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಸ್ನೇಹಿತರೆ, ಕಾಲು ಸೂಪ್ನ ಮಾಡ್ಕೊಳ್ಳೋಕ್ಕೆ ಫಸ್ಟು ಕಾಲು ಬೇಯಿಸ್ಕೊಬೇಕು. ಈಗ ಫಸ್ಟು ಸ್ವಲ್ಪ ಕಾಲು ಬೇಯಿಸ್ಕೊಳ್ಳೋದಕ್ಕೆ ಅರಿಶಿನ ಹಾಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಲ್ಟ್ ಹಾಕೊತಾ ಇದ್ದೀನಿ. ಈಗ ನೆಕ್ಸ್ಟು ನೀರು ಮಳ್ತಾ ಇದೆ, ಒಂದೊಂದೇ ಕಾಲನ್ನ ಒಳಗಡೆ ಹಾಕೋಣ. ಸ್ನೇಹಿತರೆ, ಎಲ್ಲ ಕಾಲು ಒಳಗಡೆ ಹಾಕಿದ್ದೀವಿ. ನೆಕ್ಸ್ಟ್ ಇವಾಗ ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಪ್ಲೇಟ್ ಹಾಕಿ ಮುಚ್ಚಿ ಬಿಟ್ಬಿಡೋಣ. ಸ್ನೇಹಿತರೆ, ಇವಾಗ ಕಾಲನ್ನ ಒಂದೊಂದೇ ಆಗಿ ಒಂದೊಂದೇ ಆಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಬೇಯಿಸ್ಕೊಂಡಿದ್ದೀವಿ ಇವಾಗ. ಇವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಎಲ್ಲನೂ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ. ಲೈಟಾಗಿ ಈ ಥರ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಬೇಯಿಸ್ಕೊಂಡು ಇಲ್ಲೂ ಒಂದಿರುತ್ತೆ, ಇದನ್ನು ನೀಟಾಗಿ ತೆಗಿಬೇಕು. ನೋಡಿ, ಈ ಥರ ಎಲ್ಲ ತಕ್ಕೊಂಡು ಈಗ ಏನು ಮೇಲ್ಗಡೆ ರೋಮ್ಗಳಿದೆ ಅದೆಲ್ಲನೂ ಬರ್ನಿಂಗಲ್ಲಿ ಬರ್ನ್ ಮಾಡ್ಕೊತೀವಿ. ಆಮೇಲೆ ಸೂಪ್ ರೆಡಿ ಆಗುತ್ತೆ. ಸ್ನೇಹಿತರೆ, ನೀಟಾಗಿ ಬಿಸಿನೀರಲ್ಲಿ ಬೇಯಿಸ್ಕೊಂಡ್ಮೇಲೆ ಈ ಥರ ಎಲ್ಲ ಸ್ಕಿನ್ನ ತೆಗ್ದಿದ ಮೇಲೆ ನೆಕ್ಸ್ಟು ಇದನ್ನು ಬರ್ನ್ ಮಾಡ್ಕೊಬೇಕು. ಏನು ರೋಮಗಳು ಉಳ್ಕೊಂಡಿದೆ ಇದನ್ನು ಬರ್ನ್ ಮಾಡಿಕೊಂಡು ನೆಕ್ಸ್ಟು ಸೂಪಿಗೆ ರೆಡಿ ಮಾಡ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕ್ಲೀನಾಗಿ. ಸ್ನೇಹಿತರೆ, ಪಾಯ ರೆಡಿ ಆಗಿದೆ. ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಸೂಪ್ ಮಾಡಿಕೊಂಡು ಕುಡಿತಾ ಇರೋದೆ. ನೀವು ಇದೇ ಥರ ಸೂಪ್ ಮಾಡ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳಿ. ನೋಡಿ, ಇದು ಬರ್ನಿಂಗು ತುಂಬ ಈಸಿ ಆಗುತ್ತೆ ಕಾಲು ಕ್ಲೀನ್ ಮಾಡೋದಕ್ಕೆ. ನೀವು ಇದನ್ನು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು, ಆನ್ಲೈನಲ್ಲಿ ಸಿಗುತ್ತೆ.
ಸ್ನೇಹಿತರೆ, ಎಲ್ಲ ಸೂಪರಾಗಿ ರೆಡಿ ಆಯಿತು. ನೆಕ್ಸ್ಟು ತೊಳ್ಕೊಂಡು ಎಲ್ಲ ಮಸಾಲೆ ಹಾಕಿ ಬೇಯಕ್ಕೆ ಹಾಕ್ಬಿಡೋಣ. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಹೇಗಿದೆ ನೋಡಿ ಪಾಯ. ಏನು ಗೊತ್ತಾ ಸ್ನೇಹಿತರೆ, ಮೇಕೆ ಕಾಲು ಗತ್ತು ಕರ್ನಾಟಕಕ್ಕೆ ಗೊತ್ತು. ತಿಂತಾ ಇದ್ರೆ ಅದ್ರ ತಾಕತ್ತು ನಿಮ್ಮೆಲ್ರಿಗೂ ಗೊತ್ತು. ಏನಂತೀರಾ? ಮಾಡ್ಕೊತಾರಿ, ತಿಂತಾರಿ, ಮಜಾ ಮಾಡ್ತಾಯಿರಿ. ಸ್ನೇಹಿತರೆ, ಇವಾಗ ನೆಕ್ಸ್ಟು ಮಸಾಲೆ ಹಾಕಿ ಬ್ಯಾಟಿಂಗ್ ಮಾಡ್ತಾ ಇರೋದೆ. ಬನ್ನಿ ಸ್ನೇಹಿತರೆ, ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಕಾಲು ಸೂಪಿಗೆ ಏನೇನೋ ಮಸಾಲೆ ಹಾಕೋಬೇಕು ಅಂತ ಹೇಳ್ತೀನಿ ನೋಡ್ಕೊಳ್ಳಿ. ಸ್ವಲ್ಪ ಶುಂಠಿ, ಹಾಗೆ ಒಂದು ನಾಲ್ಕು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಸೋಂಪು. ಇಷ್ಟ ಆಯಿತು. ನೆಕ್ಸ್ಟು ಒಂದು ಹಚ್ಕೊಂಡಿರೋ ಟೊಮೊಟೊ, ಹಾಗೆ ಒಂದು ಈರುಳ್ಳಿ ಹಚ್ಕೊಂಡಿರೋದು ಸ್ನೇಹಿತರೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೆಕ್ಸ್ಟು ಸ್ನೇಹಿತರೆ, ಪುದೀನ ತುಂಬ ಇಂಪಾರ್ಟೆಂಟು, ಸಖತ್ತು ಟೇಸ್ಟಿಯಾಗಿರುತ್ತೆ. ಪುದೀನ ಹಾಕೊಳ್ಳಿ ಸ್ವಲ್ಪ. ಸ್ನೇಹಿತರೆ, ನೆಕ್ಸ್ಟು ಮಸಾಲೆ ರುಬ್ಕೊಂಡು ಒಗ್ಗರಣೆ ಹಾಕೊಳ್ಳೋಣ, ಆಮೇಲೆ ಟೇಸ್ಟ್ ಮಾಡೋಣ. ಸ್ನೇಹಿತರೆ, ಇವಾಗ ನೆಕ್ಸ್ಟು ಬನ್ನಿ ಒಗ್ಗರಣೆ ಹಾಕಿ ಮಸಾಲೆ ಹಾಕೋಣ. ಕುಕ್ಕರ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಆಯಿಲು ಸ್ನೇಹಿತರೆ, ಆಯಿಲ್ ಹಾಕೊಂಡಿದ್ದೀನಿ ಇವಾಗ. ಸ್ನೇಹಿತರೆ, ಫ್ಲೇವರ್ಗೆ ಒಂದೆರಡು ಪಲಾವ್ ಎಲೆ, ಸ್ವಲ್ಪ ಚಕ್ಕೆ, ಒಂದೆರಡು ಏಲಕ್ಕಿ, ಹಾಗೆ ಒಂದು ನಾಲ್ಕು ಲವಂಗ ಹಾಕ್ಕೊಂಡು ಒಗ್ಗರಣೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಸ್ನೇಹಿತರೆ, ಸ್ವಲ್ಪ ಬಿಸಿ ಆದ ತಕ್ಷಣ ಗ್ರೀನ್ ಗ್ರೀನ್ ಆಗಿರುವಂಥ ಮಸಾಲೆ ರೆಡಿಯಾಗಿದೆ. ಮಸಾಲೆನ ಇವಾಗ ಹಾಕ್ತಾ ಇದ್ದೀನಿ.
ಆಹಾ, ನೋಡಿ ಇಲ್ಲಿ ಹೇಗ್ ಕುದೀತಾ ಇದೆ, ಘಮ ಘಮ ಅಂತ ಇದೆ ಇವಾಗ್ಲೇನೆ. ಸ್ನೇಹಿತರೆ, ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಇದ್ದೀನಿ. ಮಿನಿಮಮ್ ಒಂದ್ ಲೀಟರ್ ನೀರು ಆ್ಯಡ್ ಮಾಡಬೇಕು. ಒಂದ್ ಲೀಟರ್ ನೀರು ಹಾಕೊಳ್ಳಿ. ಹಾ, ಸೂಪರ್ ಆಗಿದೆ ಸ್ಮೆಲ್ಲು. ಸ್ನೇಹಿತರೆ, ನೀರು ಹಾಕೊಂಡಾಯ್ತು, ಸಾಲ್ಟ್ ಹಾಕೊಳ್ಳೋಣ. ಹಾಗೆ ಸ್ವಲ್ಪ ಅರಿಶಿನ. ವಾವ್, ಸೂಪರ್ ಆಗಿದೆ ಸ್ನೇಹಿತರೆ. ಈಗ ನೆಕ್ಸ್ಟು ಮೇಕೆ ಕಾಲನ್ನ ಇದ್ರೊಳಗಡೆ ಹಾಕಿ ಒಂದೆರಡು ವಿಷಲ್ ಹೊಡೆಸ್ಬಿಟ್ಟು ಫಿನಿಶ್ ಮಾಡೋಣ. ಸ್ನೇಹಿತರೆ, ರೆಡಿಯಾಗಿರೋ ಕಾಲನ್ನ ಇವಾಗ ಹಾಕ್ತಾ ಇದ್ದೀನಿ ಮಸಾಲೆಗೆ. ಸ್ನೇಹಿತರೆ, ಇವಾಗ ಕುಕ್ಕರ್ ಮುಚ್ಚಳನ ಹಾಕ್ಬಿಡೋಣ. ನೆಕ್ಸ್ಟು ಎರಡು ವಿಷಲ್ ಆಗೋವರೆಗೂ ವೆಯ್ಟ್ ಮಾಡೋಣ. ಸ್ನೇಹಿತರೆ, ಇವತ್ತು ಕಾಲ್ ಸೂಪು ಹೇಗಿದೆ ಅಂತ ಹೇಳ್ಬಿಟ್ಟು, ಇದು ನನ್ನ ಮಚ್ಚ, ನನ್ನ ಮಗ, ಇದು ನಮ್ಮ ಮಚ್ಚನ ಮಗ, ಇವನು ನಮ್ಮ ಸೀನಿಯರ್ ಮಚ್ಚ, ನನ್ನ ಚಡ್ಡಿ ದೋಸ್ತು, ಒಂದೇ ಕ್ಲಾಸ್ಮೇಟು. ಇವತ್ತು ಕಾಲ್ ಸೂಪ್ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ ಹೇಳ್ತಾರೆ, ಕೇಳಿ. ಮಚ್ಚ, ಹೇಗಿದೆ ಟೇಸ್ಟು?
ಸೂಪರ್ ಆಗಿದೆ.
ಹೌದಾ?
ಹೌದು.
ಆಹಾ,
ಹಾ.
ತಿಂತಾ ಇದ್ರೆ ಇನ್ನೂ ತಿನ್ಬೇಕು ಅನಿಸ್ತಾ ಇದೆ.
ತಿಂತಾ ಇದ್ರೆ
ಸ್ನೇಹಿತರೆ, ಇದೇ ತರ
ಸ್ವರ್ಗ ಸ್ವರ್ಗ ಪಾಸ ಆಗ್ತಾ ಇದೆ.
ಸ್ವರ್ಗ.
ನೀವು ಕೂಡ ಮಾಡ್ಕೊಂಡು ತಿಂತಾ ಇರಿ, ಮಜಾ ಮಾಡ್ತಾ ಇರಿ, ನಮ್ಮ ಪೇಜ್ನ ಫಾಲೋ ಮಾಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.
Bye bye.